W H O ವರದಿಗಳ ಪ್ರಕಾರ ಭಾರತದಲ್ಲಿ ಹದಿನೈದು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಸುಮಾರು ಇನ್ನೂರ ಅರವತ್ತೇಳು ಮಿಲಿಯನ್ ತಂಬಾಕು ಗ್ರಾಹಕರಿದ್ದಾರೆ. ಇದು ದೇಶದ ಒಟ್ಟು ಜನಸಂಖ್ಯೆಯ ಶೇಕಡ ಇಪ್ಪತ್ತೊಂಬತ್ತರಷ್ಟಿದೆ. ಭಾರತದಲ್ಲಿ ಬಳಸಲಾಗುವ ಹೆಚ್ಚಿನ ತಂಬಾಕು ಹೊಗೆ ರಹಿತವಾಗಿದೆ. ಖೇನಿ, ಗುಟ್ಕಾ, ತಂಬಾಕು ಜೊತೆಗೆ ಪಾನ್ ಮತ್ತು ಜರ್ದಾದಂತಹ ಉತ್ಪನ್ನಗಳನ್ನು ಸಾಮಾನ್ಯವಾಗಿ ಬಳಸಲಾಗುತ್ತದೆ. ಭಾರತದಲ್ಲಿ ಪ್ರತಿ ವರ್ಷ ನೂರ ಇಪ್ಪತ್ತು ಶತಕೋಟಿಗೂ ಹೆಚ್ಚು ಸಿಗರೇಟ್ಗಳು ಮಾರಾಟವಾಗ್ತವೆ. ಚೀನಾ ನಂತರ ಭಾರತದಲ್ಲಿ ಧೂಮಪಾನಿಗಳ ಸಂಖ್ಯೆ ವಿಶ್ವದಲ್ಲಿ ಎರಡನೇ ಅತಿ ಹೆಚ್ಚು. ಭಾರತದಲ್ಲಿ ಪ್ರತಿ ವರ್ಷ ಸುಮಾರು ಒಂದು ಮಿಲಿಯನ್ ವಯಸ್ಕರು ತಂಬಾಕು ಸಂಬಂಧಿತ ಕಾಯಿಲೆಗಳಿಂದ ಮರಣವನ್ನಪ್ಪುತ್ತಾರೆ. ಹೀಗೆ ತಂಬಾಕು, ಸಿಗರೇಟ್ ಅಥವಾ ಇತರ ಹಾನಿಕಾರಕ ವಸ್ತುಗಳಿಂದ ನಾವು ಮತ್ತು ನಮ್ಮ ದೇಶ ಅನೇಕ ಅನೇಕ ನಷ್ಟಗಳನ್ನು ಅನುಭವಿಸಬೇಕಾಗ್ತಾ ಇದೆ. ಆದರೆ ಇನ್ನೂ ಕೂಡ ಸೆಲೆಬ್ರಿಟಿಗಳು ಈ ಹಾನಿಕಾರಕ ವಿಷಯಗಳನ್ನ ಪ್ರಚಾರ ಮಾಡ್ತಾನೆ ಇದ್ದಾರೆ. ನಮಸ್ಕಾರ, Ritam Kannada ದಲ್ಲಿ ಇದು ವಾರದ ವಿಚಾರ. ನಮ್ಮ ನೆಚ್ಚಿನ ಸೆಲೆಬ್ರಿಟಿಗಳು ನಮ್ಮ ಯೋಗಕ್ಷೇಮದ ಬಗ್ಗೆ ನಿಜವಾಗಿಯೂ ಕಾಳಜಿ ವಹಿಸ್ತಾರ? ಒಂದು ವೇಳೆ ಅವರಿಗೆ ನಮ್ಮ ಬಗ್ಗೆ ಕಾಳಜಿ ಇದೆ ಅಂತಾದ್ರೆ ಅವರು ನಮ್ಮನ್ನ ಅನಾರೋಗ್ಯಕ್ಕೆ ಈಡು ಮಾಡುವ, ಬಡತನಕ್ಕೆ ದೂಡುವ ಮತ್ತು ದುರ್ಬಲರನ್ನಾಗಿ ಮಾಡುವ ವಿಷಯಗಳನ್ನ ಯಾಕೆ ಪ್ರಚಾರ ಮಾಡ್ತಾರೆ? ಕೋಟ್ಯಂತರ ಜನರ ನಂಬಿಕೆಗೆ ಪಾತ್ರರಾದ ದೊಡ್ಡ ದೊಡ್ಡ ತಾರೆಯರು ತಂಬಾಕು ಮತ್ತು ಮದ್ಯದಂತಹ ಉತ್ಪನ್ನಗಳನ್ನ ಪ್ರಚಾರ ಮಾಡೋದನ್ನ ನೀವು ಗಮನಿಸಿರ್ಬೇಕು. ಆದ್ರೆ ಇದರ ಹಿಂದಿನ ಸತ್ಯ ಏನು ಗೊತ್ತಾ? ತಂಬಾಕು ಮತ್ತು ಮದ್ಯ ಕಂಪನಿಗಳ ಮಾರ್ಕೆಟಿಂಗ್ ಆಟ. ತಂಬಾಕು ಮತ್ತು ಮದ್ಯ ತಯಾರಿಕಾ ಕಂಪನಿಗಳು ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿಗಳನ್ನ ಕೇವಲ ಮಾರುಕಟ್ಟೆಗಾಗಿಯೇ ಖರ್ಚು ಮಾಡ್ತವೆ ಅಂತ ಸಂಶೋಧನೆಯೊಂದು ಸಾಬೀತುಪಡಿಸಿದೆ. ಒಂದು ವರದಿಯ ಪ್ರಕಾರ ಗುಟ್ಕಾ ಬ್ರ್ಯಾಂಡ್ಗಳು ತಮ್ಮ ಜಾಹೀರಾತುಗಳಿಗಾಗಿ ತಾರೆಯರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಪಾವತಿಸಿದೆ. ಅಜಯ್ ದೇವ್ಗನ್ ಮತ್ತು ಶಾರುಖ್ ಖಾನ್ ಅವರಂತಹ ಪ್ರಸಿದ್ಧ ವ್ಯಕ್ತಿಗಳು ಪಾನ್ ಮಸಾಲವನ್ನ ಪ್ರಚಾರ ಮಾಡ್ತಿರೋದನ್ನ ನಾವು ಕಾಣಬಹುದು. ಆದ್ರೆ ಇದು ನೈತಿಕವಾಗಿ ಸರಿಯಾ? ಜನರ ನೆಚ್ಚಿನ ಸೆಲೆಬ್ರಿಟಿಗಳು ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಅನಿಸೋದಿಲ್ವಾ? ತಂಬಾಕು ಮತ್ತು ಮದ್ಯದ ಜಾಹೀರಾತುಗಳಲ್ಲಿ ಬರುವ ಸೆಲೆಬ್ರಿಟಿಗಳ ಆ ನಗ್ತಾ ಇರುವಂತಹ ಮುಖಭಾವಗಳು ಅಂತಹ ವಸ್ತುಗಳು ಹಿತಕಾರಿ ಅನ್ನೋ ಸಂದೇಶವನ್ನ ನೀಡ್ತವೆ. ಸಂಶೋಧನೆ ಮತ್ತು ಅಂಕಿಅಂಶಗಳು ಏನ್ ಹೇಳ್ತವೆ? ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಪ್ರತಿ ವರ್ಷ ಒಂದು ಪಾಯಿಂಟ್ ಮೂರು ಮಿಲಿಯನ್ ಜನರು ತಂಬಾಕು ಸೇವನೆಯಿಂದ ಮರಣ ಹೊಂದುತ್ತಾರೆ. ಸೆಲೆಬ್ರಿಟಿಗಳಿಂದಾಗಿ ಭಾರತದಲ್ಲಿ ಶೇಕಡ ಇಪ್ಪತ್ತರಷ್ಟು ಯುವಕರು ಗುಟ್ಕಾ ಅಥವಾ ತಂಬಾಕು ಬಳಸಲು ಪ್ರಾರಂಭಿಸ್ತಾ ಇದ್ದಾರೆ.
ಈ ಹಿಂದೆ ರಣವೀರ್ ಸಿಂಗ್ ಮದ್ಯದ ಬ್ರ್ಯಾಂಡ್ ಅನ್ನ ಪ್ರಚಾರ ಮಾಡಿದಾಗ ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ಕೋಲಾಹಲ ಉಂಟಾಗಿತ್ತು. ಇದಕ್ಕೆ ವ್ಯತಿರಿಕ್ತವಾಗಿ ಸಚಿನ್ ತೆಂಡೂಲ್ಕರ್ ಅವರು ತಂಬಾಕು ಬ್ರ್ಯಾಂಡ್ಗಳ ಕೊಡುಗೆಗಳನ್ನ ತಿರಸ್ಕರಿಸಿದ್ರು ಮತ್ತು ಎಂದಿಗೂ ತಾನು ಅಂತಹ ಬ್ರ್ಯಾಂಡ್ಗಳನ್ನ ಪ್ರಮೋಟ್ ಮಾಡೋದಿಲ್ಲ ಅಂತ ಶಪಥ ಮಾಡಿದ್ರು. ಆದ್ರೆ ಇತರ ಅನೇಕ ಕ್ರಿಕೆಟಿಗರು ಅಂತಹ ಆಫರ್ಗಳನ್ನ ಒಪ್ಪಿಕೊಂಡ್ರು. ಹಾಗಾದ್ರೆ ಕಾನೂನು ಏನು ಹೇಳುತ್ತೆ ಅಂತ ನೋಡೋಣ. ಭಾರತದಲ್ಲಿ ತಂಬಾಕು ಮತ್ತು ಮದ್ಯದ ನೇರ ಪ್ರಚಾರವನ್ನ ನಿಷೇಧಿಸಲಾಗಿದೆ. ಆದರೆ ಚಾಣಾಕ್ಷ ಕಂಪನಿಗಳು ಬದಲಿ ಜಾಹೀರಾತುಗಳನ್ನ ಆಶ್ರಯಿಸ್ತವೆ. ಉದಾಹರಣೆಗೆ I T C ಮಕ್ಕಳ ಕ್ಲಾಸ್ಮೇಟ್ ನೋಟ್ಬುಕ್ಗಳನ್ನ ಮತ್ತು ಕಿಂಗ್ ಫಿಶರ್ ಸೋಡಾವನ್ನ ಪ್ರಚಾರ ಮಾಡುತ್ತೆ. ಈ ಬದಲಿ ಉತ್ಪನ್ನಗಳು ಪ್ರತಿಯಾಗಿ ತಮ್ಮ ತಂಬಾಕು ಮತ್ತು ಮದ್ಯ ಉತ್ಪನ್ನಗಳಿಗೆ ಬ್ರ್ಯಾಂಡ್ ಜಾಗೃತಿಯನ್ನ ಹೆಚ್ಚಿಸ್ತವೆ. ಇವುಗಳನ್ನ ಕಂಪನಿಗಳು ಕಾನೂನುಬದ್ಧವಾಗಿ ಮಾರಾಟ ಮಾಡಬಹುದು, ಆದರೆ ಜಾಹೀರಾತು ನೀಡಲು ಮಾತ್ರ ಸಾಧ್ಯ ಇಲ್ಲ. ಇಂತಹ ಸರೋಗೇಟ್ ಪ್ರಾಡಕ್ಟ್ಗಳ ಪ್ರಚಾರದಿಂದಾಗಿ ಮಕ್ಕಳ ಮನಸ್ಸನ್ನು ಕೂಡ ಅಂತಹ ಉತ್ಪನ್ನಗಳು ಆಕ್ರಮಿಸಿಕೊಳ್ತವೆ. ಇಂಡಿಯನ್ ಜರ್ನಲ್ ಆಫ್ ಪಬ್ಲಿಕ್ ಹೆಲ್ತ್ನ ಲೇಖನವೊಂದರ ಪ್ರಕಾರ ಸೆಲೆಬ್ರಿಟಿ ಜಾಹೀರಾತುಗಳು ಯುವಕರ ಮೇಲೆ ಆಳವಾದ ಪರಿಣಾಮವನ್ನ ಬೀರ್ತವೆ. ದೊಡ್ಡ ಸಿನಿಮಾ ತಾರೆಯರು ಈ ವಿಷಯಗಳನ್ನ ಪ್ರಚಾರ ಮಾಡಿದಾಗ ಅದು ಸುರಕ್ಷಿತ ಅನ್ನೋ ಭಾವನೆ ಮಕ್ಕಳ ಮತ್ತು ಯುವಕರ ಮನಸ್ಸಿನಲ್ಲಿ ಬೇರೂರುವುದು ಸಹಜ. ಇತ್ತೀಚಿನ ದಿನಗಳಲ್ಲಂತೂ ಮಕ್ಕಳು ಮತ್ತು ಯುವ ಜನತೆ ಸ್ಕ್ರೀನ್ ಮುಂದೆಯೇ ಹೆಚ್ಚು ಸಮಯವನ್ನ ಕಳೀತಾರೆ ಮತ್ತು ಆ ಸ್ಕ್ರೀನ್ಗಳಲ್ಲಿ ಇಂತಹ ಜಾಹೀರಾತುಗಳು ಸಾಕಷ್ಟು ಇರ್ತವೆ. ನಾವು ಮಕ್ಕಳಿಗೆ ನೀಡುವ ದೃಷ್ಟಿಕೋನಗಳು ಅವರ ಭವಿಷ್ಯವನ್ನ ರೂಪಿಸ್ತವೆ ಅಂತ ಅಮೆರಿಕದ ಪ್ರಸಿದ್ಧ ಬಾಹ್ಯಾಕಾಶ ವಿಜ್ಞಾನಿ ಕಾರ್ಲ್ ಸಗಾನ್ ಒಂದೊಮ್ಮೆ ಹೇಳಿದ್ರು. ಹಾಗಿರುವಾಗ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಟಿವಿಯಲ್ಲಿ, ವಿವಿಧ ಆ್ಯಪ್ಗಳಲ್ಲಿ, ವಿಡಿಯೋ ಗೇಮ್ಗಳಲ್ಲೂ ಕೂಡ ನೋಡುವಂತಹ ಜಾಹೀರಾತುಗಳು ಅವರ ಭವಿಷ್ಯದ ಮೇಲೆ ಎಂತಹ ಪರಿಣಾಮವನ್ನ ಬೀರ್ಯಾವು ಅಂತ ನಾವು ಸ್ವಲ್ಪ ಯೋಚಿಸಲೇಬೇಕು. ಈ ನಡುವೆ ಪ್ರಮುಖ ಬೆಳವಣಿಗೆಯೊಂದರಲ್ಲಿ I P L ಎರಡು ಸಾವಿರದ ಇಪ್ಪತ್ತೈದರ ಋತುವಿನಿಂದ ತಂಬಾಕು ಮತ್ತು ಮದ್ಯದ ಜಾಹೀರಾತುಗಳನ್ನು ಹೊರಗಿಡುವಂತೆ ಭಾರತ ಸರ್ಕಾರ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿಗೆ ಹೇಳಿದೆ. ನಮಗೆಲ್ಲ ಗೊತ್ತಿರೋ ಹಾಗೆ I P L ಭಾರತದ ಅತ್ಯಂತ ಜನಪ್ರಿಯ ಕ್ರೀಡಾ ಚಾಂಪಿಯನ್ಶಿಪ್ ಆಗಿದೆ. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಒಂದು ಶತಕೋಟಿ ಜನ ಅದನ್ನ ವೀಕ್ಷಿಸ್ತಾರೆ. ಅಲ್ಲಿ ಬರುವಂತಹ ಜಾಹೀರಾತುಗಳು ಅದರ ವೀಕ್ಷಕರ ಮನಸ್ಸಿನ ಮೇಲೆ ಗಮನಾರ್ಹ ಪರಿಣಾಮವನ್ನ ಬಿದ್ದೇ ಬೀರ್ತವೆ. ಹಾಗಿರುವಾಗ ತಂಬಾಕು ಮತ್ತು ಆಲ್ಕೋಹಾಲ್ ಉತ್ಪನ್ನಗಳ ಜಾಹೀರಾತುಗಳು ಅಲ್ಲಿ ಬರದ ಹಾಗೆ ಮಾಡುವ ಪ್ರಯತ್ನ ನಿಜಕ್ಕೂ ಸ್ವಾಗತಾರ್ಹ. ಇದರಿಂದಾಗಿ ಬಿಸಿಸಿಐಗೆ ಒಂದಷ್ಟು ಕೋಟಿ ಹಣ ನಷ್ಟ ಆದೀತು. ಆದ್ರೆ ಒಂದು ಕುಟುಂಬದ ಒಂದು ಜೀವ ಆ ಕೋಟಿಗೂ ಮಿಕ್ಕಿದ ಬೆಲೆ ಉಳ್ಳದ್ದು ಅಲ್ವಾ? ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.